ತ್ಯಾಜ್ಯ ಪೊದೆಗಳಿಂದಲೇ ತುಂಬಿರುವ ಬೀಚ್ಗೂ ಕೂಡ ಹಣ ತೆತ್ತು ಹೋಗಬೇಕಾದಂತಹ ದುಸ್ಥಿತಿ. ಪ್ರವೇಶ ಉಚಿತವಾಗಿದ್ರೂ ಪ್ರವಾಸಿಗರ ಜೇಬಿಗೆ ಕತ್ತರಿ ಹಾಕುವ ಪ್ರವಾಸೋದ್ಯಮ ಇಲಾಖೆ. ಪ್ರವಾಸೋದ್ಯಮ ಇಲಾಖೆಯ ಅವ್ಯವಸ್ಥೆಯ ವಿರುದ್ಧ ಪ್ರವಾಸಿಗರ ಆಕ್ರೋಶ. ಪ್ರವಾಸೋದ್ಯಮ ಇಲಾಖೆ ಹೆಸರಲ್ಲಿ ಪ್ರವಾಸಿಗರ ಜೇಬಿಗೆ ಕತ್ತರಿ. ಜೇಬಿಗೆ ಕತ್ತರಿ ಹಾಕಿಸಿ ಪ್ರವಾಸಿ ತಾಣದೊಳಗೆ ಹೋದ್ರೆ ಶೂನ್ಯ ಅಭಿವೃದ್ಧಿ. ತ್ಯಾಜ್ಯ ಪೊದೆಗಳಿಂದ ತುಂಬಿದ ತಾಣಕ್ಕೆ ನೀಡಬೇಕು ಟಿಕೆಟ್. ಹೌದು, ಇದು ಪ್ರವಾಸಿ ಕೇಂದ್ರ ಎಂದೇ ಖ್ಯಾತಿ ಪಡೆದಿರುವ ಮಂಗಳೂರಿನಿಂದ ಅಲ್ಪ ದೂರದಲ್ಲಿರುವ ಸಸಿಹಿತ್ಲು ಕಡಲ ಕಿನಾರೆಯಲ್ಲಿ ನಡೆಯುತ್ತಿರುವ ವ್ಯವಸ್ಥಿತವಾದ ಅವ್ಯವಹಾರದ ಕತೆ. ಪ್ರವಾಸಿಗರು ಈ ಪ್ರದೇಶಕ್ಕೆ ಕಡಲ ಕಿನಾರೆಯ ಸೌಂದರ್ಯವನ್ನ ವೀಕ್ಷಣೆ ಮತ್ತು ಪ್ರಶಾಂತ ವಾತಾವರಣದಲ್ಲಿ ಕಾಲವನ್ನ ಕಳೆಯಲು ಬರುತ್ತಾರೆ. ಆದರೆ ಇಲ್ಲಿ ಮಾತ್ರ ದಕ್ಷಿಣ ಕನ್ನಡ ಜಿಲ್ಲಾ ಪ್ರವಾಸೋದ್ಯಮ ಇಲಾಖೆಯ ಹೆಸರಲ್ಲಿ ಪ್ರವಾಸಿಗರ ಜೇಬಿಗೆ ಕತ್ತರಿ ಹಾಕುವ ಪ್ರಯತ್ನಗಳು ಅವ್ಯಾಹತವಾಗಿ ನಡೆಯುತ್ತಿದೆ. ಈ ಹಿಂದೆ ಮಾಜಿ ಶಾಸಕರಾದ ಅಭಯಚಂದ್ರ ಜೈನ್ ಅವರ ಅವಧಿಯಲ್ಲಿ ಈ ಕಡಲ ಕಿನಾರೆಯನ್ನ ಅಭಿವೃದ್ಧಿಪಡಿಸಿ ಹೆಚ್ಚಿನ ಪ್ರವಾಸಿಗರನ್ನ ಇತ್ತ ಆಕರ್ಷಿಸುವಂತೆ ಮಾಡಲಾಗಿತ್ತು. ಸ್ಥಳೀಯ ಗ್ರಾಮ ಪಂಚಾಯತ್ ಅಧೀನದಲ್ಲಿ ಈ ಕಡಲ ಕಿನಾರೆ ನಿರ್ವಹಣೆ ಮತ್ತು ವ್ಯವಸ್ಥಿತ ಯೋಜನೆಗಳನ್ನ ಹಾಕಿ ಅಭಿವೃದ್ಧಿಯನ್ನ ಪಡಿಸಿ ಪ್ರವಾಸಿಗರಿಂದ ಕೇವಲ ವಾಹನ ಪಾರ್ಕಿಂಗ್ ಶುಲ್ಕವನ್ನ ಪಡೆಯಲಾಗ್ತಾ ಇತ್ತು. ಈ ಕಿನಾರೆ ಪಕ್ಕದಲ್ಲಿ ವ್ಯವಸ್ಥಿತವಾಗಿ ಸ್ಥಳೀಯರಿಂದ ಮಳಿಗೆಗಳನ್ನ ಹಾಕಿ ಇದರಿಂದ ಬಂದ ಆದಾಯದಲ್ಲಿ ಕಡಲ ಕಿನಾರೆ ನಿರ್ವಹಣೆ ಮಾಡಲಾಗ್ತಾ ಇತ್ತು. ಆದರೆ ಇದೀಗ ಈ ಕಡಲ ಕಿನಾರೆ ಪ್ರವಾಸೋದ್ಯಮ ಇಲಾಖೆ ಮುತುವರ್ಜಿಗೆ ಪಡೆಯಲಾಗಿದ್ದು ಪ್ರವಾಸಿಗರ ಜೇಬಿಗೆ ಕತ್ತರಿ ಹಾಕುವ ಕಾರ್ಯ ಮಾಡ್ತಾ ಇದೆ ಎನ್ನುತ್ತಾರೆ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷರಾದ ವಸಂತ್ ಬೆರ್ನಾಡ್.
ಅಂದಿನ ಶಾಸಕರಾದ ಶ್ರೀ ಕೆ ಅಭಯಚಂದ್ರ ಜೈನ್ರವರು ಸಸಿಹಿತ್ಲು ಬೀಚನ್ನು ಅಭಿವೃದ್ಧಿಗೊಳಿಸಿದರು. ಬೇರೆ ಬೇರೆ ಅನುದಾನಗಳ ಮೂಲಕ ಸಸಿಹಿತ್ಲು ಬೀಚ್, ಮುಂಡಾ ಬೀಚನ್ನು ಪ್ರವಾಸಿಗರಿಗೆ ಆಕರ್ಷಣೀಯ ತಾಣ ಮಾಡಬೇಕೆಂಬ ಉದ್ದೇಶದಿಂದ ಒಂದು ರೂಪುರೇಖೆಯನ್ನು ಹಾಕಿದ್ದರು. ಅದೇ ಸಂದರ್ಭದಲ್ಲಿ ಹಳೆಯಂಗಡಿ ಗ್ರಾಮ ಪಂಚಾಯತಿಯಲ್ಲಿ ಕಾಂಗ್ರೆಸ್ ಪಕ್ಷ ಆಡಳಿತದಲ್ಲಿತ್ತು. ಅವರ ಸಲಹೆಯಂತೆ, ಅವರ ಮಾರ್ಗದರ್ಶನದಂತೆ ಸಸಿಹಿತ್ಲು ಬೀಚಿನಲ್ಲಿ ಬೇರೆ ಬೇರೆ ರೀತಿಯ ಮೂಲಭೂತ ಸೌಕರ್ಯಗಳನ್ನು ಬೇರೆ ಬೇರೆ ಅನುದಾನಗಳ ಮೂಲಕ ಮಾಡಿ ಪ್ರವಾಸಿಗರಿಗೆ ಕನಿಷ್ಠ ದರವನ್ನು ವಿಧಿಸಿ ಆ ಮೂಲಕ ಪ್ರವಾಸಿಗರನ್ನು ಹೆಚ್ಚು ಆಕರ್ಷಣೆಯಾಗಿ ಮಾಡಿತ್ತು. BJP ಬೆಂಬಲಿತ ಪಂಚಾಯತ್ ಆಡಳಿತಕ್ಕೆ ಬಂದಿತ್ತು. ಅವರು ಇದನ್ನು ಪಂಚಾಯತಿನ ಅಧಿಕಾರವನ್ನು ತೆಗೆದು ಜಿಲ್ಲಾಡಳಿತಕ್ಕೆ ಕೊಟ್ಟರು. ಅದರ ನಂತರ ಪಂಚಾಯತಿಗೆ ಯಾವುದೇ ಅಲ್ಲಿಯ ಆಡಳಿತ ವ್ಯವಸ್ಥೆ ಇಲ್ಲ, ಸಂಪೂರ್ಣವಾಗಿ ಜಿಲ್ಲಾಡಳಿತವೇ ನೋಡ್ತಾ ಉಂಟು. ಆದರೆ ಒಂದು ದುರದೃಷ್ಟ <clears throat> ಹೇಳಿದರೆ ಅಲ್ಲಿಯ ವ್ಯವಸ್ಥೆಯ ಬಗ್ಗೆ ಹೆಚ್ಚು ಇಂಟ್ರೆಸ್ಟ್ ತಗೊಳ್ತಾ ಇಲ್ಲ ಜಿಲ್ಲಾಡಳಿತ.
ಕೇವಲ ಒಂದು ಈಗ ಹೇಳಿದಾಗೆ ಕಂಪ್ಲೇಂಟ್ ಬಂದಾಗೆ ವಾಹನಕ್ಕೆ ಅಲ್ಲ, ವ್ಯಕ್ತಿಗೆ ಒಂದು ಒಂದು ಉದಾಹರಣೆಗೆ ಇಷ್ಟು ದೊಡ್ಡ ಮೊತ್ತದ ಒಂದು ಇನ್ಕಮ್ ಅಲ್ಲಿ ಆಗ್ತಾ ಇದೆ. ಇದರ ಬಗ್ಗೆ ನಾವು ಈಗಾಗಲೇ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ನಾವು ಇದರ ಬಗ್ಗೆ ಗಮನಕ್ಕೆ ತಂದಿದ್ದೇವೆ. ಒಂದ ಮೂಲಭೂತ ಸೌಕರ್ಯವನ್ನು ಹೆಚ್ಚಿಸಬೇಕು ಅಥವಾ ಇಂಥ ಒಂದು ವಸೂಲಾತಿಯನ್ನು ನಿಲ್ಲಿಸಬೇಕು ಹೇಳಿಕೊಂಡು ಅದು ಪ್ರಸ್ತುತದಲ್ಲಿ ಉಂಟು. ಇದನ್ನೇ ನಾವು ಮೊನ್ನೆ ಮಿಥುನ್ ರೈಯವರ ಮೂಲಕ ನಾವು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ನಾವು ಹೇಳಿದ್ದೆವು. ಇದು ದೊಡ್ಡ ಮೊತ್ತ ಆಗ್ತದೆ. ವಾಹನಕ್ಕೆ ನಾವು 20 ರೂಪಾಯಿ ತಗೊಳ್ಳೋ ಕ್ರಮ ಎಲ್ಲಿ ಕೂಡ ಬೇರೆ ಬೇರೆ ಬೀಚ್ಗಳಲ್ಲಿ ನೋಡಿದ್ದೇವೆ, 20, 25 ರೂಪಾಯಿ ತಗೊಳ್ತೇವೆ. ಇದು ವಾಹನದಲ್ಲಿ 5 ಮಂದಿ ಇದ್ದರೆ 100 ರೂಪಾಯಿ ಹಣ ಕಟ್ಟಬೇಕಂತೆ. ಇದು ದೊಡ್ಡ ತಪ್ಪು. ಇದನ್ನು ನಿಲ್ಲಿಸಬೇಕು ಹೇಳಿಕೊಂಡು ನಾವು ಮೊನ್ನೆ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಮಿಥುನ್ ರೈಯ ಮೂಲಕ ನಾವು ಮನವಿ ಕೊಟ್ಟಿದ್ದೇವೆ.
ಇನ್ನು ಸಸಿಹಿತ್ಲು ಬೀಚ್ ಪ್ರವಾಸೋದ್ಯಮ ಇಲಾಖೆ ನಿರ್ವಹಣೆಯಲ್ಲಿದ್ದು, ಇಲಾಖೆಯ ವೆಬ್ಸೈಟ್ನಲ್ಲಿ ಶುಲ್ಕರಹಿತ ಪ್ರವೇಶ ಅಂತ ಸೂಚಿಸಿದೆ. ಮಾತ್ರವಲ್ಲದೆ ಈ ಭಾಗದಲ್ಲಿ ಇಲಾಖೆಯ ಯಾವುದೇ ಸೂಚನಾ ಫಲಕದಲ್ಲಿ ಪ್ರವೇಶ ಶುಲ್ಕದ ಮಾಹಿತಿ ನೀಡಿಲ್ಲ. ಸ್ಥಳೀಯರು ಪೆನ್ನಿನಲ್ಲಿ ಪ್ರತಿಯೊಬ್ಬರಿಗೆ 20 ರೂಪಾಯಿ ಪ್ರವೇಶ ಶುಲ್ಕ ಅಂತ ಬರೆದು ಪ್ರವಾಸಿಗರ ಜೇಬಿಗೆ ಕತ್ತರಿ ಹಾಕುವ ಕಾರ್ಯ ಪ್ರವಾಸೋದ್ಯಮ ಇಲಾಖೆ ಮಾಡ್ತಾ ಇದೆ. ಇದರ ಬಗ್ಗೆ ಸಂಬಂಧಪಟ್ಟವರು ಸೂಕ್ತ ಕ್ರಮ ಕೈಗೊಳ್ಳುವ ಅಗತ್ಯತೆ ಇದೆ ಎನ್ನುತ್ತಾರೆ ಸಾಮಾಜಿಕ ಹೋರಾಟಗಾರ Addi Bollur.
ರಜಾದಿನ ಆಗಿದ್ದರಿಂದ ನಾವು ನಮ್ಮ ಕುಟುಂಬ ಸಮೇತ ಆ ಕಡೆ ಹೋದ್ವಿ. ನಾವು ಯಾವಾಗಲೂ ಹೋಗ್ತಾ ಇರ್ತೀವಿ. ಹೋಗಿರುವಾಗ ನಮ್ಮನ್ನು ಅಲ್ಲಿ ಒಳಗಡೆ ಬಿಡಲಿಲ್ಲ. ಅಲ್ಲಿ ಬ್ಯಾರಿಕೇಶನ್ ಮಾಡಿದರು ಹೊರಗಡೆನೆ. ಬ್ಯಾರಿಕೇಶನ್ ಮಾಡಿಬಿಟ್ಟು ನಮ್ಮನ್ನು ಒಳಗಡೆ ಬಿಡಲಿಲ್ಲ. 30 ರೂಪಾಯಿ ಇದು 20 ರೂಪಾಯಿ ತಲಾ ಒಂದು ಒಬ್ಬರಿಗೆ ಅಂತ ಹೇಳಿದರು ಅಲ್ಲಿ. ಆವಾಗ ನಮ್ಮ ಗಾಡಿ ಒಳಗೆ ಇಣುಕಿ ನೋಡಿಬಿಟ್ಟು ಮಕ್ಕಳನ್ನ ಸಹಿತ ಅವ್ರು ಲೆಕ್ಕ ಮಾಡಿಬಿಟ್ಟು ಒಬ್ಬೊಬ್ಬರಿಗೆ 20 ರೂಪಾಯಿ ಆಗುತ್ತೆ ಅಂತ ಈ ರೀತಿ ಎಲ್ಲ ಹೇಳ್ತಾಯಿದ್ರು. ಆವಾಗ ಇಲ್ಲಪ್ಪ, ನಾವು ಲೋಕಲ್ಲು, ನಾವೆಲ್ಲ ಹಂಗೆ ಕೊಡೋಕ್ಕಾಗಲ್ಲ. ಅದು ಒಂದು ತಲೆಗೆ 20 ರೂಪಾಯಿ ಅಂದರೆ ಏನರ್ಥ? ಒಳಗಡೆ ಏನು ಒಂದು ಮೂಲಭೂತ ಸೌಕರ್ಯ ಇಲ್ಲ. ನೀರಿದಾಗಲಿ ಅಥವಾ ಯಾವುದೇ ಶೌಚಾಲಯದ ಸರಿಯಾದ ಶೌಚಾಲಯದಾಗಲಿ ಪಾರ್ಕಿಂಗ್ ಯಾವುದೇ ವ್ಯವಸ್ಥೆ ಇಲ್ಲ. ಈ ರೀತಿ ನೀವು ಹೇಗೆ ಮಾಡ್ತೀರಿ ಅಂದರೆ ನಮ್ಮ ಜೊತೆ ಸ್ವಲ್ಪ ರಫ್ ಮಾತಾಡ್ತಾರೆ ಮಾತಾಡಿದ್ರು ಅವರು. ಆನಂತರ ನಾವು ನಮ್ಮ ಹಕ್ಕೇನಿದೆ ಅದು ಮಾತಾಡಿದ್ವಿ. ಮತ್ತು ಲೈವ್ ಕೂಡ ಅಲ್ಲೇ ನಾವು ಕೊಟ್ವಿ. ಮತ್ತು ಹೆಚ್ಚಿನ ವಿಷಯ ಏನಂತಂದರೆ ಅಲ್ಲಿ 20 ರೂಪಾಯಿ ಒಬ್ಬರಿಗೆ ಅಂತ ಪೆನ್ನಲ್ಲಿ ಬರೆದಿದ್ದಾರೆ ಒಂದು ಬೋರ್ಡ್ ಮೇಲೆ. ಅಲ್ಲಿ ಪ್ರವಾಸೋದ್ಯಮ ಇಲಾಖೆಯ ಒಂದು ಬೋರ್ಡ್ ಇದೆ ಹೊರತು ಮತ್ತು ಯಾರಿಗೆ ಎಷ್ಟೆಷ್ಟು ರೂಪಾಯಿ ಎಂಟ್ರಿ ಫೀಸು ಯಾವುದು ಈ ಬಗ್ಗೆ ಯಾವುದೂ ಮಾಹಿತಿ ಇಲ್ಲ ಅಲ್ಲಿ. ಆವಾಗಲೇ ನಾವು ಅಂದ್ಕೊಂಡ್ವಿ ಇದು ಅಕ್ರಮ ಅಂತ. ಅದ್ರ ಬಗ್ಗೆ ನಾವು ಅಲ್ಲಿ ಪ್ರಶ್ನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಮತ್ತು ನಮ್ಮ ಜೊತೆ ಸಾರ್ವಜನಿಕರೆಲ್ಲ ಸೇರಿಕೊಂಡು ನಮ್ಮ ಜೊತೆನೇ ಮಾತಾಡ್ತಾಯಿದ್ರು. ಮತ್ತು ಎಲ್ಲ ಬಿಟ್ಟರು ಅವರು ಆನಂತರ ಅಷ್ಟು ಗಲಾಟೆ ಆದಮೇಲೆ. ಇಲ್ಲ, ಈ ಮೊದಲು ಅದು ನಮ್ಮ ಗ್ರಾಮ ಪಂಚಾಯತ್, ಹಳೆಯಂಗಡಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿತ್ತು. ಅವರೇ ಇದನ್ನು ನಿರ್ವಹಣೆ ಮಾಡ್ತಾಯಿದ್ರು. ಆವಾಗ ಒಂದು 4-5 ಲೈಫ್ ಗಾರ್ಡ್ ಇದ್ದರು. ಅದ್ರ ವೇತನ ಕೂಡ ಪಂಚಾಯತಿ ಅವರಿಂದಲೇ, ಅದು ಸ್ಥಳೀಯ ಆಡಳಿತದಿಂದಲೇ ಸಲ್ಲಿಕೆ ಆಗ್ತಾಯಿತ್ತು. ಮತ್ತು ಸುಸಜ್ಜಿತ ವ್ಯವಸ್ಥೆ ಇತ್ತು ಅಲ್ಲಿ, ಸ್ಟಾಲ್ ಇತ್ತು, ಮತ್ತು ಪಾರ್ಕಿಂಗ್ ಜಾಗ, ಮತ್ತು ಸ್ವಚ್ಛತೆ ಇತ್ತು ದಿನ. ಈ ರೀತಿಯೆಲ್ಲ ನಡೀತಾ ಇತ್ತು. ತದನಂತರ ಅದು ಪ್ರವಾಸೋದ್ಯಮ ಇಲಾಖೆ ಅವರು ಹ್ಯಾಂಡ್ ಓವರ್ ಮಾಡಿಕೊಂಡ್ರು. ಅದ ನಂತರ ಈ ರೀತಿಯೆಲ್ಲ ಆಯಿತು. ಅದು ಪಾಲು ಬಿದ್ದು ಹೋಯಿತು. ಮತ್ತು ಅಲ್ಲಿದ್ದ ಸ್ಟ್ರೆಚ್ಚರು ಇದೆಲ್ಲ ಮುಳುಗಡೆ ಆಯಿತು.
ಈ ಪ್ರಕೃತಿ ವಿಕೋಪ ಬಂದು ಇದೆಲ್ಲ ಮುಳುಗಡೆ ಆಗೋಯ್ತು, ಎಲ್ಲ ಕೊಚ್ಕೊಂಡು ಹೋಗಿತ್ತು. ಆನಂತರ ಏನೂ ಅಷ್ಟೊಂದು ಡೆವಲಪ್ಮೆಂಟ್ ಆಗಿಲ್ಲ ಒಂದು.
ಒಟ್ಟಿನಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪ್ರವಾಸಿ ಕೇಂದ್ರಗಳನ್ನು ಅಭಿವೃದ್ಧಿಪಡಿಸುವತ್ತ ಇಲಾಖೆಗಳು ಯೋಜನೆ ಹಾಕದಿದ್ರೂ ಕೂಡ ಪ್ರವಾಸಿಗರ ಜೇಬಿಗೆ ಕತ್ತರಿ ಹಾಕುವ ಕಾರ್ಯದತ್ತ ಹೆಚ್ಚು ಆಸಕ್ತಿ ತೋರಿದಂತೆ ಕಾಣ್ತಾ ಇದೆ. ಇದರ ಬದಲಾಗಿ ಪ್ರವಾಸಿ ಕೇಂದ್ರಗಳ ಅಭಿವೃದ್ಧಿ ಮೂಲಕ ಪ್ರವಾಸಿಗರನ್ನ ಆಕರ್ಷಿಸುವ ಪ್ರಯತ್ನ ಆಗಲಿ ಎಂಬುದು ನಮ್ಮ ಆಶಯ. ಅಹಮದ್ ಬಾಬು ವಾಮಂಜೂರು, ದೈಜಿವರ್ಲ್ಡ್ 24/7. ಪ್ರವಾಸೋದ್ಯಮ.